ಮುತ್ತಿನಾರುತಿ ಬೆಳಗುವೇನ, ಭಕ್ತರನ್ನು ಉದ್ಧರಿಸೋ ಪರಮಾತ್ಮನೇ, ಬಾಳು ಬೆಳಗಿಸು ಬಾದೇವನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೇನ, ಭಕ್ತರನ್ನು ಉದ್ಧರಿಸ ಪರಮಾತ್ಮನೇ, ಬಾಳು ಬೆಳಗಿಸು ಬಾದೇವನೇ. ಹತ್ತು ಅವತಾರ ಭಗವಾನನೇ. ಈ ಜಗದೊಡೆಯನೇ ನಿತ್ಯ ಬಗೆಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ. ಈ ಜಗದೊಡೆಯನೇ ನಿತ್ಯ ಬಗೆಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಭಕ್ತರು ಉದ್ಧರಿಸ ಪರಮಾತ್ಮನೇ, ಬಾಳು ಬೆಳಗಿಸು ಬಾದೇವನೇ. ಹತ್ತು ಅವತಾರ ಭಗವಾನನೇ. ಈ ಜಗದೊಡೆಯನೇ ನಿತ್ಯ ಬಗೆಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ. ಈ ಜಗದೊಡೆಯನೇ ನಿತ್ಯ ಬಗೆಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಭಕ್ತರನ್ನು ಉದ್ಧರಿಸ ಪರಮಾತ್ಮನೇ, ಬಾಳು ಬೆಳಗಿಸು ಬಾದೇವನೇ. ಹತ್ತು ಅವತಾರ ದೇವ ವಾಜ, ಎಂತ ಈ ಕೊರತಿಂದ ಬರ್ದಿರಿವಾ ಈ ಹಾಲು ಮತದ ಜನಸಿದ ಕುಲದೇವರನ್ನು. ದೇವ, ಎಷ್ಟೊಂದು ಕೀಳಾಗಿ ನೋಡುತ್ತಿದ್ದಾರೆ. ಈ ಊರಿನ ದೊಡ್ಡ ದೊಡ್ಡ ಶ್ರೀಮಂತರನ್ನು ಎದುರು ಹಾಕಿಕೊಂಡದು ಬದುಕೋದು ನಮ್ಮಿಂದ ಕಷ್ಟವಾಗಿದೆ. ಅಷ್ಟೇ ಅಲ್ಲ, ನನ್ನ ಸೋದರತಿ ಮಗನಾದ ರವಿಕುಮಾರು ವಿದ್ಯಾಭ್ಯಾಸ ಮುಂದುವರೆಸಿ ನನ್ನನ್ನ ಸಾಕಷ್ಟು ಸಾಲಿ ಕಲ್ತಿದ್ದಾನೆ. ಅವನಿಗೊಂದು ಒಳ್ಳೆ ಉದ್ಯೋಗ ದೊರಕಂತ ನಾನಾದ್ರೂ ನಿನ್ನ ಹತ್ರ ಸೆರಗಡ್ಡಿ ಬೇಡಿಕೊಳ್ಳೋಣ ತಾಯಿ, ಸೆರಗಡ್ಡಿ ಬೇಡಿಕೊಳ್ಳೋಣ.
ಮಗು ಸೀತಾ, ಬೀರೇಶ್ವರನ ಪೂಜೆ ಮುಗೀತೇನಮ್ಮ?
ಏನಪ್ಪ ಈಗ ಬಂದೇನು? ಪೂಜೆ ಮುಗೀತು. ಆ ಬಹಳ ಜನ ದೇವರಿಗೆ ನಮಸ್ಕಾರ ಮಾಡಿ ಭಕ್ತಿಯಿಂದ ಪ್ರಸಾದ ಕೊಡುತ್ತೇನೆ.
ಮಗು ಸೀತಾ, ಮಗು ಸೀತಾ, ಸೋದರ ಮಾವನ ಇದ್ದ ಅಭ್ಯಾಸ ಅಣ್ಣನ ಸುಖ ಸಂತೋಷಕ್ಕಾಗಿ ನಿತ್ಯ ವೀರೇಶ್ವರನಲ್ಲಿ ಬೇಡಿಕೊಳ್ಳುವುದು ಆ ರಾಯಣ್ಣನಿಗೆ ಸೋದರಾಗಿ ಹುಟ್ಟಿ ಬಂದಿದ್ದು ಅವನ ಪೂರ್ವ ಜನ್ಮದ ಪುಣ್ಯವಮ್ಮ.
ಇಲ್ಲಪ್ಪ, ರಾಯಣ್ಣಂತ ನನಗೆ ನಾನು ಸೋದರಾಗಿ ಹುಟ್ಟಿ ಬಂದಿದ್ದೀನಲ್ಲ, ಅದು ನನ್ನ ಪೂರ್ವ ಜನ್ಮದ ಪುಣ್ಯಪ್ಪ, ಏಳು ಜನ್ಮದ ಸೌಭಾಗ್ಯ ಇದು.
ಸೀತಾ, ಮಗು ಸೀತಾ, ನೀನು ಆಡುವ ನುಡಿಗಳು ಸಮುದ್ರದ ಅಲೆಗಳು ಉಕ್ಕಿ ಹೊರಬರುತ್ತಿದೆ ಅಮ್ಮ. ಆದರೆ ಈ ದಯಾನಂದನ ಮನೆಯ ಗೌರವ ಗೋಪುರಕ್ಕೆ ಬಂಗಾರದ ಕಳಸಮ್ಮ, ಬಂಗಾರದ ಕಳಸ.
ಅಪ್ಪ, ತಂದೆಯಾದ ತಾವು ಮಕ್ಕಳಿಗೆ ಈ ರೀತಿ ಹೊಗಳಿದ್ರೆ ಮನೆಯಲ್ಲಿ ಗಟ್ಟಿಯಾದ ಬಂಗಾರ ಮನೆಯಲ್ಲಿ ಇಟ್ಟುಕೊಂಡಂತೆ ಆಗುತ್ತದೆ ಅಪ್ಪ ಈ ನಿಮ್ಮ ಹೊಗಳಿಕೆ.
ನೋಡಮ್ಮ ಸೀತಾ, ನೋಡಮ್ಮ ಸೀತಾ, ನೀನು ಗಟ್ಟಿಯಾದ ಬಂಗಾರವಿದ್ದಂತೆ. ಗಟ್ಟಿಯಾದ ಬಂಗಾರವನ್ನು ಆಭರಣಗಾಗಿ ತಿರಿಯರ ಮೇಲೆ ಪರಿಶೋಭಿಸಲಾಗಕ್ಕೆ ಬಂಗಾರಕ್ಕೆ ಬೆಲೆ ಬರುವುದಮ್ಮ.
ಹಾಗಾದ್ರೆ ಅಪ್ಪ, ಹೊಸದಾಗಿ ಗಂಡನ ಮನೆಗೆ ಹೋದ ಹೆಣ್ಣು ಮಗಳು ಕೊಟ್ಟ ಮನೆಗೆ ಕೀರ್ತಿ ತರಬೇಕು, ಹುಟ್ಟಿದ ಮನೆಗೆ ಗೌರವ ತರಬೇಕಾದರೆ ತಂದೆ ತಾಯಿಯ ಜನ್ಮ ಕೊಟ್ಟ ಶಾಲೆ ಕಲಿಸಿದ ವೀರಗಳು ಆದಂತೆ ಆಗುತ್ತದೆ ಅಪ್ಪ ಈ ಮಾತಿನ ಉದ್ದೇಶ.
ನೋಡಮ್ಮ ಸೀತಾ, ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಗಟ್ಟಿಯಾದ ಬಂಗಾರವಿದ್ದಂತೆ. ಗಟ್ಟಿಯಾದ ಬಂಗಾರವೆಂದು ಮನೆಯಲ್ಲಿ ಇಟ್ಟುಕೊಳ್ಳುವುದು ನಮ್ಮ ಹಿರಿಯರಾದ ಧರ್ಮವಲ್ಲ. ಈ ವರ್ಷ ಹೇಗಾದರೂ ಮಾಡಿ ನನ್ನ ತಂಗಿಯ ಮಗನಾದ ರವಿಕುಮಾರನಿಗೂ ನಿನಗೂ ಮದುವೆ ಮಾಡಿ ನನ್ನ ತಲೆಯ ಮ್ಯಾಗಿನ ಭಾರ ಇಳಿಸಿಕೊಳ್ಳುವೆನಮ್ಮ.
ಅಪ್ಪ, ಹಡೆದವಳು ಇಲ್ಲದಿದ್ದರೆ ಏನಾಯ್ತಪ್ಪ? ಜನ್ಮ ಕೊಟ್ಟ ಜನ್ಮದಾತ ನೀನಿದೆಯಲ್ಲ, ನನಗಷ್ಟೇ ಸಾಕಪ್ಪ. ನೋಡಪ್ಪ, ನನ್ನಮ್ಮ ಆಗಾಗ ನನಗೆ ಹೇಳುವ ಮಾತು ಆ ನನಗೆ ನೆನಪಿದ್ದು, ಆ ನುಡಿಗಳು ನನಗೆ ಮನದಲ್ಲಿ ಇನ್ನ ಹಚ್ಚರಾಗಿ ಉಳಿದಿದೆಯಪ್ಪ, ಹಾಗೆ ಉಳಿದಿದೆ.
ಸೀತಾ, ಸೀತಾ, ನೀನ್ ಎಟ್ ಗಣಿಯ ಬಗ್ಗೆ ಏನಂದು ಹೇಳುತ್ತೀನಮ್ಮ ನಿನ್ನಮ್ಮ?
ಏನಪ್ಪ, ಹೆಣ್ಣಿಗೆ ಹುಟ್ಟಿದ ಮನೆಯೇ ಶಾಶ್ವತವಲ್ಲ, ಕೊಟ್ಟ ಮನೆಯೇ ಶಾಶ್ವತ. ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನು ಸಹಿಸಿಕೊಂಡು ಹೋಗಬೇಕಪ್ಪ.
ನೋಡು ಮಗಳೇ ಸೀತಾ, ಒಟ್ಟಾರೆ ಹೇಳಬೇಕೆಂದರೆ ನನ್ನ ತಂಗಿ ಮಗನಾದ ರವಿಕುಮಾರನಿಗೂ ನಿನಗೂ ಮದುವೆ ಮಾಡಿ ನಿಮ್ಮ ಅಣ್ಣ ರಾಯಣ್ಣನಿಗೆ ಆದರ್ಶ ಒಬ್ಬ ಸತಿ ದೊರೆತರೆ ನಿಮ್ಮ ಇಬ್ಬರ ತಲೆಯ ಮೇಲೆ ನಾಲ್ಕು ಅಕ್ಷತ ಹಾಕಿ ಬಿಟ್ಟರೆ ನನ್ನ ಆಸೆ ಪೂರ್ತಿಯಾಗುತ್ತದೆ ಅಮ್ಮ. ಹಲೋ, ನಿನ್ನ ಸೋದರ ಮಾವನಾದ ರವಿಕುಮಾರನು ಪತ್ರ ಹಾಕಿದ್ದಾನೆ.
ಏನಪ್ಪ, ನನ್ನ ಮಾವ ಪತ್ರ ಬರ್ದಿದ್ದಾನೆ, ಕೊಡಪ್ಪ ನೋಡೋಣ.
ಕೊಡುತ್ತೀರಿ ತಡಿಯಮ್ಮ.
ಏನಪ್ಪ ನೀನು ಮಾವನ ಪತ್ರ ಓದುವವರೆಗೆ ನನ್ನ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ.
ನಿನ್ನ ಮಾವ ನಿನ್ನ ಮಾವ ಏನೆಂದು ಬರೆದ್ದಾನೋ ನನಗಿಟ್ಟು ಓದಿ ಹೇಳಮ್ಮ.
ನನ್ನ ಪ್ರೀತಿಯ ಮಾವನವರಿಗೆ ನಾನು ತಿಳಿಸುವುದು ಏನೆಂದರೆ, ಮೈಸೂರಿನಲ್ಲಿ ನಾನು ಚೆನ್ನಾಗಿದ್ದೀನಿ, ನನ್ನ ವಿದ್ಯಾಭ್ಯಾಸ ಕೂಡ ಇಲ್ಲಿ ಚೆನ್ನಾಗಿ ನಡೀತಾ ಇದೆ. ಮಾವ, ಇದೇ ತಿಂಗಳು ಹನ್ನೆರಡನೇ ತಾರೀಕು ಹಿಡ್ಕೊಂಡು ಮೂವತ್ತನೇ ತಾರೀಕುವರೆಗೆ ನನ್ನ ಕಾಲೇಜು ಬಿಡುವಿದೆ. ಆದ ಕಾರಣ ನನ್ನ ಊರಿಗೆ ಹದಿಮೂರನೇ ತಾರೀಕಿಗೆ ಬರುತ್ತೇನೆ ಎಂದು ಈ ರೀತಿ ಬರ್ದಿನಿ ಅಪ್ಪ ರವಿ ಮಾಮ.
ಬಂದು ಒಂದು ಎರಡು ವಾರ ಇದ್ದ ಹೋಗಲಿ ಬಿಡುವಮ್ಮ. ಹಾ ಸೀತಾ, ನೋಡಮ್ಮ.
ಹಲೋ ಸೀತಾ, ನೋಡಮ್ಮ, ಆ ಅದಮಾಪುರ ಬಾಳಪ್ಪಜ್ಜನ ಟಗರಿನ ಕಾಳಗೆಂದು ಹೋದ, ಏರ್ಪಡಿಸಿದ ಟಗರಿನ ಕಾಳಕ್ಕೆಂದು ಹೋದ ನಿಮ್ಮಣ್ಣ ರಾಯಣ್ಣ ಇಟ್ಟು ಹೊತ್ತಾದರೂ ಬರಲೇ ಇಲ್ಲ. ಇಂದು ಕುರಿ ಕಾಯಲು ನಾನೇ ಹೋಗುತ್ತೀನಮ್ಮ. ಬೆಳಕಿರುವ ಕೊಂಬಳಿ ಕೊಳ್ಳಿಯನ್ನು ತೆಗೆದುಕೊಂಡು ಬಾರಮ್ಮ. ನಾನು
ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆಯ ಮಣ್ಣು. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆಯ ಮಣ್ಣು. ವರದಕ್ಷಿಣೆ ಭೂತ ಒಡೆದಾಗ ಆ ಹೆಣ್ಣು ಮನೆತನಕ್ಕೆ ಆಯಿತು ಮಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯಿತು.
ಆಯ್ತಪ್ಪ, ನೀ ಹೇಳಿದಂತೆ ಅಣ್ಣ ಬಂತರ ಕಳ್ಸಿಕೊಡ್ತೀನಿ. ನೀನು ಹೊಲಕ್ಕೆ ಹೋಗಿ ಬಾಪ್ಪ.
ನೋಡು ಸೀತಾ, ನಿಮ್ಮ ಅಣ್ಣ ರಾಯಣ್ಣ ಬಂದ ನಂತರ ಕುರಿ ಕಾಯಲು ಕಳಿಸಿಕೊಡಮ್ಮ.
ಆಯ್ತಪ್ಪ, ಬಂದ ನಂತರ ಹೇಳ್ತೀನಿ. ಅಮ್ಮ ನೋಡಿದಳಮ್ಮ ಈ ಮಗಳನ್ನು ತಾಯಿ ಇಲ್ಲದ ಮಗಳೆಂದು ನನ್ನಣ್ಣ ಅಪ್ಪ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡುತ್ತಿದ್ದಾರೆ. ಅಮ್ಮ, ಅದೇನಂತಂದ್ರೆ ನಾನು ಎಷ್ಟೊಂದು ಚೆನ್ನಾಗಿದ್ದೀನಿ, ಆದ್ರೆ ನೀನಿಲ್ಲವಲ್ಲ ಎನ್ನುವ ಮ ಕೊರಗು ನನ್ನ ಮನದಲ್ಲಿ ಕಾಡ್ತಾ ಇದೆಯಮ್ಮ, ನನ್ನ ಮನದಲ್ಲಿ ಕಾಡ್ತಾ ಇದೆ.
ಹೆತ್ತ ಕರಳ ಸತ್ತ ಹೋಗತನ ಪ್ರೀತಿ ಬಾಳಮ್ಮ, ಹೊತ್ತು ತಂಗಿಯೊಂದು ನಿನ್ನ ಪ್ರೀತಿಸಿದರಮ್ಮ.
ಸೀತಾ, ಸೀತಾ.
ಹಾ ಮಾವ, ಏನ್ ಮಾವ ಈಗ ಬಂದಿರಾ?
ಹೌದು ಸೀತಾ, ಈಗ ತಾನೇ ಬಂದೆ.
ಮಾವ ಚೆನ್ನಾಗಿದ್ದೀಯಾ ಮಾವ?
ನಿಮ್ಮ ತಂದೆ ಹಾಗೂ ನಿಮ್ಮ ಅಣ್ಣನ ದಯದಿಂದ ಚೆನ್ನಾಗಿದೆ ಸೀತಾ. ನೀನು ಕೂಡ ಚೆನ್ನಾಗಿದೆ ತಾನೇ?
ಓ, ನಾನು ಚೆನ್ನಾಗಿದ್ದೀನಿ ಮಾವ.
ಇದೇನು ಸೀತಾ, ಕೈಯಲ್ಲಿ ಫೋಟೋ ಹಿಡಿದುಕೊಂಡು ನಿಂತಿರುವಲ್ಲ?
ಅವ್ವನ ಮಾತು ನನಗೆ ನೆನಪಾಯ್ತೆಂದರೆ ಮಾವನಿಗೆ ತುಂಬಾ ನೊಂದುಕೊಳ್ಳುತ್ತಾರೆ, ನನಗಿಂತ ಹೆಚ್ಚು ಸಂಕಟ ಪಡುತ್ತಿದ್ದಾರೆ. ಬೇಡ, ನನ್ನ ಮಾವನ ಮುಂದೆ ಅವ್ವನ ನೆನಪಾಯಿತೆಂದು ಹೇಳೋದೇ ಬೇಡ. ಏನಿಲ್ಲ ಮಾವ, ಅವ್ವನ ಫೋಟೋಕ್ಕೆ ಧೂಳು ಅಂಟಿಕೊಂಡಿತ್ತು, ಅದಕ್ಕಾಗಿ ಫೋಟೋ ಒರೆಸ್ತಾ ಇದ್ದಿ ಮಾವ.
ಮನೆಯಲ್ಲಿ ಯಾರು ಕಾಣಿಸ್ತಾ ಇಲ್ವಲ್ಲ ಸೀತಾ?
ಇಲ್ಲ ಮಾವ, ಅಪ್ಪ ಕುರಿ ಇಲಾಖೆಲಿಕ್ಕೆ ಕುರಿಗಳ ಮೇಸಲಿಕ್ಕೆ ಹೋಗಿದ್ದಾರೆ. ಇನ್ನು ಅಣ್ಣ ಬಹಳ ಜನ ತೋಟಕ್ಕೆಂದು ಅವನ ಜಾತ್ರೆ ಇದೆಯಲ್ಲ, ಆ ಜಾತ್ರೆ ನಿಮಿತ್ತವಾಗಿ ಟಗರಿನ ಕಾಳಗಕ್ಕೆ ಏರ್ಪಡಿಸಿದಾರಂತೆ. ಅದಕ್ಕಾಗಿ ಅಣ್ಣ ನಮ್ಮ ಮೈಲಾರನ್ನ ಕರೆದುಕೊಂಡು ಅಲ್ಲಿಗೆ ಹೋಗಿದ್ದಾರೆ. ಇನ್ನೇನು ಬಂದ್ರೆ ಬರ್ಬೋದು. ಹಾ ಮಾವ, ನಿನ್ನ ಕಾಲೇಜು ಇನ್ನು ಎಷ್ಟು ದಿನ ರಜೆ ಇದೆ ಮಾವ?
ಈ ನಿನ್ನ ಮುದ್ದಿನ ಮುಖ ನೋಡುತ್ತಾ ಕಾಲ ಕಳೆಯ ಕಾಲ ಅವಕಾಶ ನನಗಿರುವುದು ಕೇವಲ ಎರಡೇ ವಾರ ಮಾತ್ರ.
ಇರ್ಲಿ ಮಾವ, ನೋಡು, ನೀನು ಬರುವಾಗ ಜೊತೆಲಿ ಯಾರನ್ನಾದ್ರೂ ಕರೆದುಕೊಂಡು ಬಂದ್ಯೋ ಅಥವಾ ನೀನೊಬ್ಬನೇ ಬಂದ್ಯೋ?
ಜೊತೆ ಇಲ್ಲದ ಜೀತಿ ನಾಳೆಂತೆ ಬಾಡಿಗೆ ಮನೆಯಲ್ಲಿ ಮನೆಗೆ ಸಾಲ ಕಳೆಯ ಜೊತೆ ನನಗೆಲ್ಲಿಂದ ಬರಬೇಕು ಸೀತಾ? ಯಾಕಂದರೆ ಉಪ್ಪ ತಿಂದ ಮನೆಗೆ ದ್ರೋಹ ಬಗದಂತೆ ಆಗುತ್ತದೆ. ಚಿಕ್ಕಂದಿಂದಲೇ ತಂದೆ ತಾಯಿಯನ್ನ ಕಳೆದುಕೊಂಡ ಈ ಅನಾಥ ರವಿಯನ್ನು ನಿಮ್ಮ ತಂದೆಯವರು ಓದಿಸಿ ಬೆಳೆಸಿ ವಿದ್ಯಾವಂತ ಮಾಡಿದ್ದಾರೆಂದರೆ ಮಾವನವರ ಆಶಯದಂತೆ ನಿನ್ನನ್ನ ಕೈ ಹಿಡಿದು ನನ್ನ ಸತಿ ಎಂದು ಸ್ವೀಕರಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ ಹಾಗೂ ನಮ್ಮ ಮಾವನವರ ಮನಸ್ಸಿಗೆ ನೆಮ್ಮದಿ. ಈ ಮಾತು ನಿನ್ನಾಣಿಗೂ ಸತ್ಯ ಸೀತಾ, ಸತ್ಯ.
ಇರ್ಲಿ ಬನ್ನಿ ಮಾವ. ನೋಡಿ, ಅಡಿಗೆ ಸಿದ್ಧತೆ ಮಾಡುತ್ತೇನೆ. ಅಪ್ಪ ಅಣ್ಣ ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ.
ಅಡಿಗೆ ಸಿದ್ದಂತೆ ಆಮೇಲೆ ಮಾಡುವಂತೆ. ಮೊದಲು ನನಗ ಟಿಪ್ಪನ್ನು ಕೊಟ್ಟು ನನ್ನ ಮನಸ್ಸು ಶಾಂತಿ ಮಾಡಿ ಚಿನ್ನ.
ಅಂದ್ರೆ
ನಿನ್ನ ಬಾಯಿಂದ ಹೊರಬರಲೇ ಒಂದು ಹಿಂಪಾದ ಗೀತೆಯನ್ನು.
ಆಯ್ತು ಮಾವ, ನೀವು ಕೇಳಿದ್ರೆ ಇಲ್ಲ ಎನ್ನುತ್ತೀನಿ. ನೀನು ತಂಪಾದ ಗಾಳಿಯಲ್ಲಿ ಇಂಪಾದ ನಾದದಲ್ಲಿ ಕೆಂಪು ಬರುವಂತೆ ಹಾಡಿಕು ನೀನುವೇ. ಸರಿ ಮಾವ.
ನನ್ನ ನೀವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಚಿನ್ನ, ನಾಳೆ ನನ್ನ ಬಿಟ್ಟು ಹೋಗ್ತೀಯ ನೀನು. ನಿನ್ನ ಚಿಂತೆಯೊಳಗ ನಾನು ಕಬ್ಬಿನ ತೋಟದಲ್ಲಿ ಕಬ್ಬು ಸಹಿತ ಕಡಿಗಿಲ್ಲ ಚಿನ್ನ. ನೀಡು ನಿನಗ ನಿನಗೆ ಕಂಡಿ ಪಲ್ಯ ಇಷ್ಟನಾ?
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಬಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನಿನ್ನ ಉಸಿರಿಗೆ ಉಸಿರಾದಿನಿ, ನೀನು ನೀನು.
ಚಿನ್ನ, ನಿನ್ನನ್ನು ನೋಡಿದರೆ ಮತ್ತೊಮ್ಮೆ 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 ನೋಡುವ ಆಸೆ ಆಗುತ್ತೆ ಗೊತ್ತಾ? ನಿನ್ನ ಚಿಂತೆ ಒಳಗೆ ನಾನು ಊಟ ಸಹಿತ ಮಾಡ್ಲಿಲ್ಲ ಇವತ್ತೇ. ನನಗೆ ನೀನೊಂದು ಬಿಟ್ಟು ಹೋದೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಇವಷ್ಟಷ್ಟು ಸುಲಭವಾಗಿ ಬಿಡುವುದಿಲ್ಲ ನಿನ್ನನ್ನು. ಇವತ್ತು ಕೊನೆ ದಿವಸ ಐತಿ, ಮತ್ತೆ ಮತ್ತೊಂದು ವರ್ಷ ಆಗುತ್ತಾನೆ ಹಿಂಗೆ ಕಾಯ್ಕೊಂಡಿರ್ಬೇಕಾಗ್ತದೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಬೆಳಕೆ ಜೊತೆಯಾದೆ ನೀ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಬೆಳಕೆ ಜೊತೆಯಾದೆ ನೀ. ನನ್ನೊಲುಮೆ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಾಳು ಸಿಹಿ ಮುತ್ತು ನೀನು.
Hi, sweetie. I love you. Can you please?
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ ಭೂತಾಯಿ ಸುತ್ತಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಜು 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 ಜು.
ಮಾವ, ಇಲ್ಲೇ ಕುಳಿತುಕೊಳ್ಳಿ ಮಾವ, ನನಗೂ ಅಡಿಗೆ ಸಿದ್ಧತೆ ಮಾಡುತ್ತೇನೆ.